ಸುಗಟೂರು ತಾತಯ್ಯನವರ ಮಠದಲ್ಲಿ ಗುರು ಪೌರ್ಣಮಿ ಅದ್ಧೂರಿ, ನಾಗರಾಜ್ ನೇತೃತ್ವದಲ್ಲಿ ಧಾರ್ಮಿಕ ಕೈಂಕರ್ಯ. ತಾಲೂಕಿನ ಸುಗಟೂರು ಗ್ರಾಮದ ಸದ್ಗುರು ಯೋಗಿ ಕೈವಾರ ತಾತಯ್ಯನವರ ಮಠದಲ್ಲಿ ಗುರು ಪೌರ್ಣಮಿಯನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಮಠದ ಮುಖ್ಯಸ್ಥ ನಾಗರಾಜ್ ನೇತೃತ್ವದಲ್ಲಿ ಅಭಿಷೇಕ ಸೇರಿದಂತೆ ವಿಶೇಷ ಪೂಜಾದಿಗಳು ನಡೆದವು. ಸಾವಿರಾರು ಮಂದಿಗೆ ಈ ಸಂದರ್ಭದಲ್ಲಿ ಅನ್ನದಾನ ಮಾಡಲಾಯಿತು. ಭಕ್ತರು ಮತ್ತು ಕಲಾವಿದರು ನಿರಂತರ 48 ಗಂಟೆಗಳ ಸಂಗೀತೋತ್ಸವ ನಡೆಸುವ ಮೂಲಕ ಭಕ್ತಿ ಮೆರೆದರು. ಮಠದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸೇವಾ ಚಟುವಟಿಕೆಗಳನ್ನು ವರ್ಷಪೂರ್ತಿ ಹಮ್ಮಿಕೊಳ್ಳಲಾಗಿದ್ದು, ಇತ್ತೀಚೆಗೆ ಆರೋಗ್ಯ ತಪಾಸಣಾ ಶಿಬಿರದ ಮೂಲಕ ನೂರಾರು ಜನರ ಆರೋಗ್ಯ ಕಾಪಾಡಲಾಗಿದೆ ಎಂದು ನಾಗರಾಜ್ ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಭಕ್ತರಾದ SR Varadappa, SV Manjunath, SV Nagaraj, SV Subramani, SN Yashwant, SN Mahanth ಇದ್ದರು.
ನಡೆಸ್ಕೊಂಡು ಈಗ ತಂಡದವರೆಲ್ಲ ಭಜನೆ ತಂಡದವ್ರು ನಾಳೆ ಬೆಳಿಗ್ಗೆ ತನಕ ಇರ್ತಾರೆ. ಆನಂದವಾಗಿ ನಡ್ಸ್ಕೊಂಡ್ ಬರ್ತಾರೆ. ಭಕ್ತಾದಿಗಳೆಲ್ಲ ಬಂದು ಹೋಗ್ತಾ ಇದ್ದಾರೆ.
ನಾವು ವರ್ಷ ವರ್ಷ ಅಣ್ಣವ್ರ ಕ್ಯಾಂಪ್ ನಡೆಸಿದ್ದಾರೆ.
ಅಣ್ಣವರು ವರ್ಷ ವರ್ಷ ಬಂದು ಕ್ಯಾಂಪ್ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
Health camp.
Health ಕ್ಯಾಂಪ್ನವರು ಈ ಥರ ಎಲ್ಲ ನಡ್ಕೊಂಡು ಬರ್ತಾ ಇದೆ. ಎಲ್ಲ ಧರ್ಮಾಧಿಕಾರಿಗಳು ಒಂದು ಸಹಕಾರದಿಂದ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ರು ವರ್ಷ ವರ್ಷನೂ. ಎಲ್ಲನೂ ಧರ್ಮಾಧಿಕಾರಿಗಳು ವರ್ಷ ವರ್ಷ ಎಲ್ಲ ಅವರೇ ನಡೆಸ್ಕೊಂಡು, ಅಲ್ಲಿ ಭಜನೆ ಇರೋದ್ರಿಂದ ಎಲ್ಲನೂ ಗುರುಪೌರ್ಣಮಿ ಹೆಚ್ಚಾಗಿರೋದ್ರಿಂದ ಬರೋದಕ್ಕೆ ಅವಕಾಶ ಇಲ್ಲದೆ ನಾವೇ ಇಲ್ಲಿ ನಡೆಸ್ಕೊಂಡು ಅವ್ರ ಸಮ್ಮುಖದಲ್ಲಿ ನಡೆಸ್ಕೊಂಡು ಬರ್ತಾ ಇದ್ದೀವಿ.
ಇರಿ ನಮ್ಮ.
ನಮ್ಮ ಹೆಸರು ನಾಗರಾಜ್ ಅಂತ. ನಮ್ಮ ಹೆಸರು ನಾಗರಾಜ್ ಅಂತ. ಕೋಲಾರ ತಾಲೂಕು ಸುಗಟೂರು ಹೋಬಳಿಯಲ್ಲಿ ಶ್ರೀ ಸದ್ಗುರು ಯೋಗಿನಾರಾಯಣ ತಾತನ ಮಠದಿಂದ ನಾವು ಈಗ ಗುರು ಪೂಜೆಯನ್ನು ಏರ್ಪಡಿಸಲಾಗಿದ್ದೇವೆ. ಅದೇ ರೀತಿಯ ನಮ್ಮ ತಂಡಗಳಿಂದ ಬೇರೆ ಬೇರೆ ಊರಿಂದ ಬಂದು ಇಲ್ಲಿ ಸಂಗೀತೋತ್ಸವ ನಡೀತಾ ಇದೆ.
ಏನೇನು ಕಾರ್ಯಕ್ರಮ ಇತ್ತು ಬೆಳಗ್ಗೆ?
ಬೆಳಗ್ಗೆಯಿಂದ ಅನ್ನದಾನ ಪ್ರಸಾದ ನೀಡ್ತೀವಿ ಸುಮಾರು.
ಸುಮಾರು ಭಕ್ತಾದಿಗಳು ಬಂದು ಪ್ರಸಾದ ಸ್ವೀಕರಿಸಿ ಹೋಗಿದ್ದಾರೆ. ದೇವರಿಗೆ ಅಭಿಷೇಕ.
ಹೂವಿನ ಅಭಿಷೇಕ ಮಾಡಿದ್ವಿ ಎಲ್ಲ. ನಮ್ಮ ತಂಡದಿಂದ ಇನ್ನೂ ಸಂಜೆವರೆಗೂ ನಡೀತಾನೆ ಇದೆ.
ಇವಾಗ ಏನು ಕಾರ್ಯಕ್ರಮ ಇದೆ?
ಎಷ್ಟು ವರ್ಷದಿಂದ ಈ ಒಂದು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಒಂದು 10 ವರ್ಷದಿಂದ.
ಅಣ್ಣ ಸ್ವಲ್ಪ.
10 ವರ್ಷದಿಂದ.
10 ವರ್ಷದ ಮಾತ್ರ.
ಹ್ಞೂ, ಇರಿ ಇರಿ, ಕಟ್ ಮಾಡಿ.
ಸರಿ, ನಮ್ಮ ಹೆಸರು HC Byregowda ಅಂತ ಹೇಳ್ಬಿಟ್ಟು. ನಾನು ಈ ಊರಿನಲ್ಲಿ ಸುಮಾರು 8 ವರ್ಷದಿಂದ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ ಹಿರಿಯ ಪ್ರಾಥಮಿಕ ಶಾಲೆ ಸುಗಟೂರಿನಲ್ಲಿ. ನಾನು ಇವರ ದಾನ ಧರ್ಮ ಮತ್ತು ಈ ಒಂದು ದೇವರ ಕಾರ್ಯಗಳನ್ನು ಗಮನಿಸ್ತಾ ಇದ್ದೀನಿ. ನಾನು ಈಗ ಶಾಲೆ ಮುಗಿಸ್ಕೊಂಡು ಇಲ್ಲಿ ಬಂದ ಸಂದರ್ಭದಲ್ಲಿ ಒಳಗಡೆ ಬಂದಾಗ ಅವರು ನಮ್ಮನ್ನು ಆಹ್ವಾನ ಮಾಡಿಕೊಡ್ತಕ್ಕಂಥದ್ದು, ಬಡಬಗ್ಗರಿಗೆ ಇಲ್ಲಿ ದಾನ ಧರ್ಮಗಳನ್ನು ಮಾಡ್ತಕ್ಕಂಥದ್ದು, ಕಲ್ಯಾಣಗಳನ್ನು ನಡೆಸೋದಕ್ಕೆ ಅವಕಾಶಗಳನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು. ಸೊ ಇದನ್ನೆಲ್ಲ ನಾನು ಗಮನಿಸ್ತಾ ಇರ್ತೇನೆ. ಇವರ ಆತ್ಮೀಯ ಸ್ನೇಹಿತರು ಕೂಡ ನಾವು.
ಕೈವಾರ ನಾರಾಯಣ ತಾತನವರ ತತ್ವಗಳನ್ನು ಆಧರಿಸಿ ಜನರ ಜೀವನ ಆಧಾರಗಳನ್ನು ಈ ಒಂದು ಭಾಗದಲ್ಲಿ ನಾನು ಗಮನಿಸ್ತಾ ಇದ್ದೀನಿ. ಅನೇಕ ನಮ್ಮ ಶಿಕ್ಷಕರು ಕೂಡ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ, ಭಜನೆಗಳಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯವನ್ನು ವೃದ್ಧಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಒಂದು ಕಲ್ಯಾಣ ಕೆಲಸಗಳನ್ನು ಮಾಡ್ತಾ ಇರ್ತಕ್ಕಂಥ ಈ ಒಂದು ಕುಟುಂಬಕ್ಕೆ ಆಯುರ ಆರೋಗ್ಯ ಕೊಡಲಿ ಭಗವಂತ. ನಮಗೂ ಕೂಡ ಒಳ್ಳೆಯ ವಿದ್ಯೆಯನ್ನು ಕೊಟ್ಟು ಮಕ್ಕಳಿಗೊಂದಷ್ಟು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿಸ್ಕೊಳ್ಳುವಂಥ ಆತ್ಮಸ್ಥೈರ್ಯವನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ. Thank you sir.
ಇರಿ.